Yes, my lord,
Is not arrested ಅಲ್ಲ. ಇದು ಕಂಪ್ಲೈ ಮಾಡಿಲ್ಲ ಅಂದ್ರೆ next step is arrest.
What can happen?
Your intention is to arrest, but you are creating a ground for arrest that he has not appeared. That's all.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಯೂಟ್ಯೂಬರ್ ಸಮೀರ್ ವಿಡಿಯೋ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಅಲ್ಲ, ಮನೆ ಮನೆಯಲ್ಲೂ ಕೂಡ ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಜನ ಈ ವಿಚಾರದಲ್ಲಿ ಜಾಗೃತರಾದ ಹಾಗೆ ಕಂಡು ಬರ್ತಾ ಇದೆ. ಅದರ ಬೆನ್ನಲ್ಲೇ ಸಮೀರ್ ವಿರುದ್ಧ ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗುತ್ತೆ. 10 ಬಾರಿ ಸ್ಟೇಷನ್ಗೆ ಅಲೆದ್ರೂ ಕೂಡ, ಅನ್ಯಾಯ ಆದಂತ ಸಂದರ್ಭದಲ್ಲೂ ಕೂಡ ಎಫ್ಐಆರ್ ಮಾಡಿಸೋದು ಬಹಳ ಕಷ್ಟ. ಆದ್ರೆ ಈ ಪ್ರಕರಣದಲ್ಲಿ ಮಾತ್ರ ಅದು ಯಾಕೋ ಏನೋ ಗೊತ್ತಿಲ್ಲ, ಬಹಳ ತರಾತುರಿಯಲ್ಲಿ ಪೊಲೀಸರು ಸುಮೋಟೋ ಕೇಸ್ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲಿಸಿಕೊಳ್ತಾರೆ. ಸಾಧಾರಣವಾಗಿ ಸುಮೋಟೋ ಕೇಸ್ ದಾಖಲಿಸಿಕೊಳ್ಳೋದು ಬಹಳ ಅಪರೂಪ. ಆದರೆ ಈ ಪ್ರಕರಣದಲ್ಲಿ ಅಂತಹ ಒತ್ತಡ ಒತ್ತಾಯ ಯಾವ ರೀತಿಯಾಗೋ ಬಂತು ಗೊತ್ತಿಲ್ಲ, ಸುಮೋಟೋ ಕೇಸನ್ನ ದಾಖಲಿಸಿಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಸಮೀರ್ ಬಂಧನಕ್ಕೂ ಕೂಡ ಪ್ರಯತ್ನವನ್ನ ಪಡ್ತಾರೆ, ಆದ್ರೆ ಸಾಧ್ಯ ಆಗ್ಲಿಲ್ಲ. ಅದರ ನಡುವೆ ಸೌಜನ್ಯ ಪರ ಹೋರಾಟಗಾರರು ಸಮೀರ್ ಪರವಾಗಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಹೈಕೋರ್ಟ್ನಲ್ಲಿ ಇವತ್ತು ಮಧ್ಯಾಹ್ನದ ಸುಮಾರಿಗೆ ಅರ್ಜಿ ವಿಚಾರಣೆಗೆ ಬರುತ್ತೆ. ಜಡ್ಜ್ ಆಗಿರುವಂತಹ ನಾಗಪ್ರಸನ್ನ ಪೀಠದ ಮುಂದೆ ಅರ್ಜಿ ವಿಚಾರಣೆಗೆ ಬರುತ್ತೆ. ಅರ್ಜಿ ವಿಚಾರಣೆಗೆ ಬರ್ತಾ ಇದ್ದ ಹಾಗೆ ಜಡ್ಜ್ ನಾಗಪ್ರಸನ್ನ ಅವರು ಎಲ್ಲ ವಿಚಾರವನ್ನೂ ಕೂಡ ತಿಳಿದುಕೊಂಡಾದ ಬಳಿಕ ಪೊಲೀಸರನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋವನ್ನ ಗಮನಿಸ್ತಾ ಹೋಗೋಣ. ಜಡ್ಜ್ ಯಾವ ರೀತಿಯಾಗಿ ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡ್ರು, ಪೊಲೀಸರು ಕಾನೂನು ದುರ್ಬಳಕೆ ಯಾವ ರೀತಿಯಾದಂತಹ ಪ್ರಯತ್ನವನ್ನ ಪಟ್ರು, ಹಾಗೆ ಪೊಲೀಸರ ಉದ್ದೇಶ ಏನಾಗಿತ್ತು ಎಲ್ಲವೂ ಕೂಡ ಈ ವಿಡಿಯೋದ ಮೂಲಕ ಬಟಾ ಬಯಲಾಗುತ್ತೆ. ಮೊದಲು ಜಡ್ಜ್ ಪ್ರಶ್ನೆ ಮಾಡಿದ್ದೇನಪ್ಪಾ ಅಂದ್ರೆ, ಯಾವ್ಯಾವ ರೀತಿಯಲ್ಲಿ ಕಾನೂನನ್ನ ಪೊಲೀಸರು ವೈಲೇಟ್ ಮಾಡಿದ್ರು ಅಂತ, ಅಂದ್ರೆ ಕಾನೂನನ್ನ ಮೀರಿ ಯಾವ ರೀತಿಯ ಕೆಲಸವನ್ನ ಮಾಡಿದ್ರು ಅಂತ. ಒಂದು, ರಿಜಿಸ್ಟರ್ಡ್ ಪೋಸ್ಟ್ ಮೂಲಕವೇ ನೋಟಿಸ್ ಅನ್ನ ಸರ್ವ್ ಮಾಡಬೇಕಾಗತ್ತೆ ಹೊಸ ಸರ್ಕ್ಯುಲರ್ ಪ್ರಕಾರವಾಗಿ. ಆದ್ರೆ ಪೊಲೀಸರು ಏನು ಮಾಡ್ತಾರೆ, ಆ ನೋಟಿಸ್ ಅನ್ನ ಬೇರೆ ರೂಪದಲ್ಲಿ ಕೊಡುವಂತ ಪ್ರಯತ್ನವನ್ನ ಪಡ್ತಾರೆ. ಆಗ ಜಡ್ಜ್ ಅದೇ ವಿಚಾರಕ್ಕೆ ಹೇಳ್ತಾರೆ, ನೀವು ವಾಟ್ಸಪ್ ನಲ್ಲೂ ಇನ್ನೊಂದು ಕೊಡೋದಿಕ್ಕಾಗೋದಿಲ್ಲ, ಹೊಸ ಸರ್ಕ್ಯುಲರ್ ಪ್ರಕಾರವಾಗಿ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕವೇ ಕೊಡಬೇಕಾಗತ್ತೆ ಅಂತ. ಯಾಕೆ ಯಾವ ರೀತಿಯಾಗಿ ನಿಯಮ ಅಂದ್ರೆ, ತುಂಬಾ ಸಂದರ್ಭದಲ್ಲಿ ನೋಟಿಸ್ ಅನ್ನ ಹೇಗೆಗೋ ಸರ್ವ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಅರೆಸ್ಟ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡಲಾಗುತ್ತೆ. ಆ ಕಾರಣಕ್ಕಾಗಿ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ಕೊಡಬೇಕು ಎನ್ನುವಂತ ನಿಯಮ ಇದೆ. ಹೀಗಾಗಿ ಜಡ್ಜ್ ಅದನ್ನು ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಆ ಯೂಟ್ಯೂಬರ್ನ ಬಂಧಿಸೋದಕ್ಕೆ ಅಷ್ಟೊಂದು ಪ್ರಯತ್ನ ಪಟ್ಟಿದ್ ಯಾಕೆ? ಓರ್ವ ಪ್ರಭಾವಿ ವಿರುದ್ಧವಾಗಿ ವಿಡಿಯೋ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ನೀವು ಅಂಥದ್ದೊಂದು ಪ್ರಯತ್ನವನ್ನ ಪಟ್ರ? ರಾತ್ರಿ 10:45ಕ್ಕೆ ನೀವು ಬೆಂಗಳೂರಿನಲ್ಲಿ ನೋಟಿಸ್ ಕೊಟ್ಟು 10:30ಕ್ಕೆ ಬಳ್ಳಾರಿಯಲ್ಲಿ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ? ಜೊತೆಗೆ ನೀವು ಎಫ್ಐಆರ್ ಅನ್ನೇ ದಾಖಲಿಸಿಲ್ಲ, ಅದಕ್ಕೂ ಮುನ್ನವೇ ನೋಟಿಸ್ ಅನ್ನ ಕೊಡ್ತೀರಿ ಅಂದ್ರೆ ಏನರ್ಥ? ಎಫ್ಐಆರ್ ಕಾಪಿ ಎಲ್ಲಿದೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾ ಹೋಗ್ತಾರೆ.
ಧರ್ಮಸ್ಥಳದ?
Yes, my lord. Yes, my lord.
Where is the copy of the FIR? Appended to the notice. Have you not seen the circular pursuant to my order? Yes, Jagdish sir?
Yes, sir.
Circular is not issued? Ah, 31/12 circular is issued. How is this man acting contrary to the circular?
I will secure the copy of the FIR or what are the details, because he's
Not you securing the copy. Whenever a notice under 35(3) asking someone to appear, it should be clear, copy of the FIR should be appended to it. It should be furnished only by registered post acknowledgement due. That is the only way, not even by WhatsApp. Where is it done?
Not done.
And then what is the mortal hurry? Because the YouTuber has projected somebody who is influential? 10:45ರಲ್ಲಿ ಏನ್ ಸರ್ವ್ ಮಾಡ್ಬಿಟ್ಟು ಬೆಳಗ್ಗೆ ಎದ್ದು ಬನ್ನಿ ಅಂತ? Copy of the FIR ಇಲ್ಲ, ಏನಿಲ್ಲ?
He's
Completely contrary to the circular.
ನಂತರ ಜಡ್ಜ್ ಇನ್ನೊಂದು ವಿಚಾರವನ್ನು ಕೂಡ ಅಲ್ಲಿ ಕೇಳ್ತಾರೆ, ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಅಂತ ಹೇಳಿ. ಅಂದ್ರೆ ಜಡ್ಜ್ ಆರಂಭದಲ್ಲಿ ಅಂದ್ಕೊಳ್ತಾರೆ ಯಾರೋ ನೊಂದುಕೊಂಡಂಥವರು ಅಥವಾ ಈ ವಿಡಿಯೋದಿಂದ ಸಂಕಟಕ್ಕೆ ಒಳಗಾದಂಥವರು ದೂರನ್ನ ಕೊಟ್ಟಿರಬಹುದು ಅಂತ ಹೇಳಿ. ಆದ್ರೆ ಇಲ್ಲಿ ಹಾಗಾಗಿರ್ಲಿಲ್ಲ. ಇದು ಸುಮೋಟೋ ದೂರು ಅಥವಾ ಸ್ವಯಂ ಪ್ರೇರಿತವಾಗಿ ಪೊಲೀಸರು ದೂರನ್ನ ದಾಖಲಿಸಿಕೊಂಡಿದ್ರು. ಜಡ್ಜರ ಆ ಮಾತು ಕೂಡ ಇಲ್ಲಿ ಗಮನವನ್ನ ಸೆಳೆಯುತ್ತೆ. ಅಂದ್ರೆ ಆ ಸುಮೋಟೋ ಕೇಸ್ ಸಂಬಂಧಪಟ್ಟಾಗ ಅವ್ರು ಹೆಚ್ಚಿನ ಹೇಳೋದಕ್ಕೆ ಹೋಗಿಲ್ಲ. ಆದ್ರೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ಜಡ್ಜ್ ಆ ವಿಚಾರವನ್ನ ಒತ್ತಿ ಕೇಳಿದ್ ಯಾಕೆ ಅಂದ್ರೆ, ಸುಮೋಟೋ ಕೇಸಿನ ಉದ್ದೇಶ ಆದ್ರೂ ಏನು? ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಳ್ಳುವಷ್ಟರ ಮಟ್ಟಿಗೆ ಇಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿತ್ತಾ ಅಥವಾ ಇನ್ನೊಬ್ಬರ ಭಾವನೆಗಳಿಗೆ ಏನಾದ್ರೂ ಧಕ್ಕೆ ಆಗಿತ್ತಾ ಅನ್ನೋದನ್ನ ಅವರು ಪರೋಕ್ಷವಾಗಿ ಇಲ್ಲಿ ಪ್ರಸ್ತಾಪವನ್ನ ಮಾಡ್ತಾರೆ.
Who has given the complaint?
Victim.
Who has given the complaint?
That will ascertain.
Where is the complaint ಇಲ್ಲಿ? On whose complaint is crime 51 of 2025 registered? Who has complained? Yes, petitioner.
My lord, it is on their own volition, my lord.
Suo moto.
Yes, sir.
Suo moto.
Submission, my lord. I'll have to verify, my lord. They moved this.
ಇಷ್ಟೆಲ್ಲ ನಡುವೆ ಜಡ್ಜ್ ಪೊಲೀಸರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಳ್ತಾರೆ. ಅವರು ಬಹಳ ಸ್ಪಷ್ಟವಾಗಿ ಜಡ್ಜ್ ಹೇಳ್ತಾ ಹೋಗ್ತಾರೆ ಇಲ್ಲಿ, ನಿಮ್ಮ ಉದ್ದೇಶ ಇದ್ದಿದ್ದು ಅರೆಸ್ಟ್ ಮಾಡೋದು ಮಾತ್ರ, ಅದರ ಆಚೆಗೆ ನಿಮ್ ಬೇರೆ ಯಾವುದೇ ಉದ್ದೇಶವೂ ಕೂಡ ಇರಲಿಲ್ಲ. ಆತನನ್ನ ಏನಾದ್ರೂ ಮಾಡಿ ಅರೆಸ್ಟ್ ಮಾಡಲೇಬೇಕು ಎನ್ನುವಂತ ಪ್ರಯತ್ನವನ್ನ ನೀವು ಪಟ್ರಿ ಅಂತ. ಅದನ್ನ ಹೇಗೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಅಂದ್ರೆ, ನೀವು ಬಹಳ ಹರಿಬರಿಯಲ್ಲಿ ಹೋಗಿ ನೋಟಿಸ್ ಅನ್ನ ಕೊಡ್ತೀರಿ 10:45ಕ್ಕೆ, ಮಾರನೇ ದಿನ ಬೆಳಿಗ್ಗೆ 10:30ಕ್ಕೆ ಬಳ್ಳಾರಿಯಲ್ಲಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳ್ತೀರಿ. ನಿಮಗೆ ಗೊತ್ತಿತ್ತು ಅಷ್ಟು ಬೇಗ ವಿಚಾರಣೆಗೆ ಹಾಜರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ, ವಿಚಾರಣೆಗೆ ಸಹ ಹಾಜರಾಗಿಲ್ಲ ಎನ್ನುವಂತ ನೆಪವನ್ನ ಒಡ್ಡಿ ನೀವು ಅರೆಸ್ಟ್ ಮಾಡುವಂತ ಪ್ರಯತ್ನವನ್ನ ಪಡ್ತಾ ಇದ್ರಿ ಅಥವಾ ಅರೆಸ್ಟ್ ಮಾಡ್ತಾ ಇದ್ರಿ. ನಿಮ್ಮ ಉದ್ದೇಶ ಇದ್ದಿದ್ದೇ ಅದು, ನೀವೊಂದು ಗ್ರೌಂಡ್ ಅನ್ನ ಸೆಟ್ ಮಾಡ್ಕೊಳ್ಬೇಕಾಗಿತ್ತು. ಅಂದ್ರೆ ಆತ ವಿಚಾರಣೆಗೆ ಹಾಜರಾಗಿಲ್ಲ, ಆ ಕಾರಣಕ್ಕಾಗಿ ನಾವು ಆತನನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಎನ್ನುವ ಕಾರಣವನ್ನ ಕೊಡುವಂತ ಉದ್ದೇಶದಿಂದ ನೀವೆಲ್ಲ ರೀತಿಯಲ್ಲೂ ಕೂಡ ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡ್ರಿ. ಅಂದ್ರೆ ರಾತ್ರೋರಾತ್ರಿ ಹೋಗಿ ನೋಟಿಸ್ ಅನ್ನ ಸರ್ವ್ ಮಾಡಿ ಬೆಳಿಗ್ಗೆ ಮುಂಚೆನೆ ಬರಬೇಕು ಅನ್ನುವ ರೀತಿಯಲ್ಲಿ ಒಂದು ಪ್ರಸಂಗವನ್ನ ಅಥವಾ ಒಂದು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿ ಆತ ವಿಚಾರಣೆಗೆ ಹಾಜರಾಗದ ರೀತಿಯಲ್ಲಿ ಮಾಡಿ ಕೊನೆಯದಾಗಿ ಅರೆಸ್ಟ್ ಮಾಡಬೇಕು ಎನ್ನುವಂತ ಪ್ರಯತ್ನವನ್ನ ನೀವು ಪಟ್ರಿ. ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ಈ ರೀತಿಯಾಗಿ ನೀವೇ ಕಾನೂನನ್ನ ವೈಲೇಟ್ ಮಾಡಿದ್ರೆ ಹೇಗೆ? ಕಾನೂನು ಗೊತ್ತಿಲ್ಲದೆ ಈ ರೀತಿಯಾಗಿ ವರ್ತನೆಯನ್ನ ತೋರ್ತೀರಾ ಎನ್ನುವ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಳ್ತಾರೆ.
Is not arrested ಅಲ್ಲ.
My lord, what
ಇದು ಕಂಪ್ಲೈ ಮಾಡಿಲ್ಲ ಅಂದ್ರೆ next step is arrest.
What can happen?
Your intention is to arrest, but you are creating a ground for arrest that he has not appeared. That's all. ಬೇರೆ ಏನಿಲ್ಲ.
Reasonable time may be granted for him to appear, my lord. In the meanwhile, I'll also.
I will not permit him to appear at all unless you bring in the notice in accordance with law.
Yes, my lord.
You ask Jagdish, what is the circular issued?
Yes, my lord. Yes, my lord.
Ah, if the,
Has said that not to honor this notice.
Yes, not to honor the notice. I have said the notice he need not appear before you if it is not in compliance. Where is the question of arresting him? Don't know the law, have some coordination with the not ನೀವಂದ್ರೆ ನಿಮ್ಮ ತನಿಖಾಧಿಕಾರಿ.
I will.
I think he needs to be tutored with what is the latest law. And is in a mortal hurry, wielding his power without knowing the law. The petitioner is before this court calling in question.
ಕೊನೆಯದಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಡ್ಜ್ ಯೂಟ್ಯೂಬರ್ ಆಗಿರುವಂತಹ ಸಮೀರ್ಗೆ ನೋಟಿಸ್ ಅನ್ನ ಕೊಟ್ಟಿದ್ರಲ್ಲ, ಅದಕ್ಕೆ ತಡೆ ಒಡ್ತಾರೆ. ಜೊತೆಗೆ ಪೊಲೀಸ್ ಠಾಣೆಗೆ ಹಾಜರಾಗೋದಿಕ್ಕೂ ಕೂಡ ಹಾಜರಾಗುವಂತ ಅವಶ್ಯಕತೆ ಇಲ್ಲ ಎನ್ನುವ ರೀತಿಯಲ್ಲೂ ಕೂಡ ಸೂಚನೆಯನ್ನು ಕೊಡ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಸಮೀರನ್ನ ಮುಂದಿನ ವಿಚಾರಣೆವರೆಗೆ ಅರೆಸ್ಟ್ ಮಾಡುವ ಹಾಗಿಲ್ಲ ಅಥವಾ ಯಾವುದೇ ಕಾನೂನು ಪ್ರಕ್ರಿಯೆಯನ್ನು ಕೂಡ ನಡೆಸುವ ಹಾಗಿಲ್ಲ ಅಥವಾ ವಿಚಾರಣೆಯನ್ನು ಕೂಡ ನಡೆಸುವ ಹಾಗಿಲ್ಲ ಅಂತ ಹೇಳಿ ಆದೇಶವನ್ನ ಹೊರಡಿಸ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಗಮನ ಸೆಳೆದಂತ ವಿಚಾರ ಅಂದ್ರೆ ನೋಡಿ, ಒಮ್ಮೊಮ್ಮೆ ಏನಾಗ್ಬಿಡುತ್ತೆ ಅಂದ್ರೆ ಈ ಕೋರ್ಟ್ ಅಂತದ್ ಯಾವುದು ಕೂಡ ನಮ್ಮ ರಕ್ಷಣೆಗೆ ಬಂದಿಲ್ಲ ಅಂತ ಆಗ್ಬಿಟ್ರೆ ಪೊಲೀಸರು ಯಾವ ರೀತಿ ಬೇಕಾದ್ರೂ ಕಾನೂನನ್ನು ದುರ್ಬಳಕೆ ಮಾಡಿಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಇಲ್ಲೂ ಕೂಡ ಅಂತದೊಂದು ಪ್ರಯತ್ನ ಆಯ್ತು. ಆದ್ರೆ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಿದಂತ ಕಾರಣಕ್ಕಾಗಿ ಇಲ್ಲಿ ಪೊಲೀಸರಿಗೆ ಮುಖಭಂಗ ಆಯ್ತು. ಜೊತೆಗೆ ಸಮೀರ್ ಈ ಅರೆಸ್ಟ್ ಇಂದ ಬಚಾವಾಗುವಂತಹ ಪರಿಸ್ಥಿತಿ, ಹಾಗೆ ಒಂದು ತಾತ್ಕಾಲಿಕವಾಗಿ ಒಂದಷ್ಟು ದಿನಗಳ ಕಾಲ ಸಮೀರ್ಗೂ ಕೂಡ ಇದೀಗ ರಿಲೀಫ್ ಸಿಕ್ಕಿದೆ. ಮುಂದಿನ ವಿಚಾರಣೆ 14ನೇ ತಾರೀಕಿಗೆ ಇರುತ್ತೆ. ಅಲ್ಲಿವರೆಗೂ ಕೂಡ ಒಂದು ಹಂತದ ರಿಲೀಫ್ ಇದೀಗ ಸಿಕ್ಕಂತಾಗಿದೆ. ಆದ್ರೆ ಈ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನ ಎಲ್ಲವೂ ಕೂಡ ಸಹಜವಾಗಿ ಮೂಡ್ತಾ ಇದೆ. ಅಂದ್ರೆ ಅಷ್ಟೆಲ್ಲ ಸ್ಟೇಷನ್ಗೆ ಅಲೆದಾಡಿದ್ರು ಕೂಡ ಪೊಲೀಸರು ಒಂದು FIR ದಾಖಲಿಸ್ಕೊಳ್ಳೋದು ಕಷ್ಟ. ಅಂಥದ್ರಲ್ಲಿ ಸುಮೋಟೋ ಕೇಸನ್ನ ಹೇಗೆ ದಾಖಲಿಸ್ಕೊಂಡ್ರು, ಯಾರ ಒತ್ತಡ ಬಂತು, ಯಾರ ಒತ್ತಾಯ ಬಂತು, ಈ ಎಲ್ಲ ಪ್ರಶ್ನೆಯು ಕೂಡ ಸಹಜವಾಗಿ ಮೂಡುತ್ತೆ. ಇನ್ನು ತುಂಬಾ ಕೇಸ್ಗಳಲ್ಲಿ ಉದಾಹರಣೆಗೆ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಭದ್ರಾವತಿಯ ಶಾಸಕ ಸಂಗಮೇಶ್ ಮಗ ಬಸವೇಶ್ ಅಷ್ಟೆಲ್ಲ ಮಹಿಳಾ ಅಧಿಕಾರಿಯನ್ನು ನಿಂದಿಸಿ ಬೆದರಿಸಿ ಏನೇನೋ ಮಾಡಿದ್ರು ಕೂಡ ಪೊಲೀಸರು ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟು ವಿಚಾರಣೆಗೆ ಕರೆದಿಲ್ಲ. ಅಂಥದ್ರಲ್ಲಿ ಇಂತಹ ಪ್ರಕರಣದಲ್ಲಿ ಮಾತ್ರ FIR ದಾಖಲಿಸಿಕೊಳ್ಳದಂತೆ, ನೋಟಿಸ್ ಅನ್ನ ಸರ್ವ್ ಮಾಡೋದಂತೆ, ತಕ್ಷಣ ಹಾಜರಾಗಬೇಕು ಅಂತ ಸೂಚನೆಯನ್ನು ಕೊಡೋದಂತೆ, ಯಾಕೆ ಈ ರೀತಿಯಾಗಿ ನಡೀತಾ ಇದೆ, ಯಾವ ರೀತಿಯಲ್ಲಿ ನಮ್ಮ ಕಾನೂನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದರ ನಡುವೆ ಬಹಳ ಖುಷಿಯ ವಿಚಾರ ಅಂದ್ರೆ ಇಡೀ ರಾಜ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಾಗೃತವಾಗಿದೆ, ಬಹಳ ದೊಡ್ಡ ಮಟ್ಟಿಗೆ ಬೆಂಬಲವನ್ನ ಕೊಡ್ತಿದ್ದಾರೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ. ಒಂದಷ್ಟು ಜನರಿಗೆ ತಲುಪಿತ್ತು, ಇನ್ನೊಂದಷ್ಟು ಜನರಿಗೆ ತಲುಪಿರಲಿಲ್ಲ. ಒಂದಷ್ಟು ಜನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಾಗೃತರಾಗಿದ್ರು, ಜಾಗೃತರಾಗಿರ್ಲಿಲ್ಲ. ಆದ್ರೆ ಯೂಟ್ಯೂಬರ್ ಸಮೀರ್ ವಿಡಿಯೋ ಮೂಲಕ ಇಡೀ ರಾಜ್ಯ ಜಾಗೃತವಾದ ಹಾಗೆ ಕಾಣಿಸ್ತಾ ಇದೆ. ಪ್ರತಿ ಮನೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದಂತೂ ಒಳ್ಳೆ ಬೆಳವಣಿಗೆ. ಒಟ್ಟಾರೆ ಬಂಧುಗಳು ಏನಷ್ಟೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.